Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಇವತ್ತು ನಾನು ನಾಗರು ಮಾಡೋಣ ಅಂತ ಅಂದ್ಕೊಂಡು ಊರಿಗೆ ಹೋಗ್ತಾಯಿದ್ದೀನಿ. ಯಾಕೆಂತಂದರೆ ನನಗೆ ಹುಷಾರು ಬೇರೆ ಇರಲಿಲ್ಲ. ಈ ವಾರ ಬೇಡ ಅಂತ ಅಂದ್ಕೊಂಡಿದ್ದೆ. ನಮ್ಮ ಆಂಟಿರು ಈ ವಾರನೇ ಮಾಡ್ತೀನಿ ಅಂತ ಅಂದರು. ಹಾಗಾಗಿ ಅವ್ರ ಜೊತೆನೇ ನಾವು ಕೂಡ ಮಾಡಿಬಿಡೋಣ ಅಂತ ಅಂದ್ಕೊಂಡು ಹುಷಾರಿಲ್ಲ ಅಂದ್ರೂ ಊರಿಗೆ ಹೊರಟಿದ್ದೀನಿ. ಹೋಗಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ರೆಡಿ ಕೂಡ ಆಗಬೇಕು. ಹಾಗೆಯೇ ಮನೆಗೆ ಸ್ವಲ್ಪ ಪೂಜೆನ ಮಾಡಿಕೊಂಡು ದೇವ್ರಿಗೆ ದೀಪನ ಅಂಟಿಸಿ, ದೇವ್ರಿಗೆ ತೊಗೊಂಬಂದಿರುವಂತಹ ಸಾಮಾನುಗಳನ್ನೆಲ್ಲ, ಪೂಜೆ ಸಾಮಾನುಗಳನ್ನೆಲ್ಲ ಒಂದು ಬ್ಯಾಗ್ನಲ್ಲಿ ಜೋಡಿಸಿ ಇಟ್ಕೊತಾ ಇರುವಂಥದ್ದು. ಹಾಗೆಯೇ ಎಲ್ಲರೂ ಕೂಡ ರೆಡಿ ಆಗ್ತಿದ್ದಾರೆ.
ಈಗ ರೆಡಿಯಾಗಿ ಹೊರಟಿದ್ದೀವಿ. ನನ್ನ ಮಗ ಬರಲ್ಲ ಅಂತ ಅಂದ್ಬಿಟ್ಟು ಸ್ನಾನನೂ ಮಾಡಿಲ್ಲ, ಏನೂ ಮಾಡಿಲ್ಲ ನೋಡಿ, ಹೋಗ್ತಾ ಇದ್ದಾನೆ ಎಲ್ಲೋ. ಅದಕ್ಕೆ ಎಲ್ಲೇ ಇರು ಅಂತ ಹೇಳ್ಬಿಟ್ಟು ನಾವು ಹೋಗ್ತಿದ್ದೀವಿ.
ಅವನು ನಾನು ಬರಲ್ಲ, ಕ್ರಿಕೆಟ್ ಆಡಬೇಕು ಅಂತ ಅಂದ್ಬಿಟ್ಟು ಇಲ್ಲೇ ಇರ್ತೀನಿ ಅಂತ ಹೇಳ್ತಿದ್ದಾನೆ. ಎಷ್ಟು ಬಲವಂತ ಮಾಡಿದ್ರು ಬರಲ್ಲ ಅಂತಂತ. ಯಾವತ್ತೂ ಬರಲ್ಲ ಅಂತ ಅಂತ ಹೇಳ್ತಾ ಇರಲಿಲ್ಲ. ಏನೋ ಇವತ್ತು ಕ್ರಿಕೆಟ್ ಆಡಬೇಕು, ಹಂಗಾಗಿ ಬರಲ್ಲ ಅಂತ ಕೂಡ ಹೇಳ್ದ. ಹಾಗಾಗಿ ಸರಿ ಇಲ್ಲೇ ಇರು ಅಂತ ಹೇಳ್ಬಿಟ್ಟು ನಾವು ಹೋಗ್ತಾ ಇರುವಂಥದ್ದು. ಸಂಡೇ ಆಗಿರೋದ್ರಿಂದ ಹಾಗೆಯೇ ನಮ್ಮ ಆಂಟಿರು ಎಲ್ಲರೂ ಒಟ್ಟಿಗೆ ಮಾಡೋಣ ಅನ್ನೋ ಉದ್ದೇಶದಿಂದ ಹುಷಾರಿಲ್ಲ ಅಂದ್ರೂ ಹೋಗ್ತಾ ಇರುವಂಥದ್ದು. ನಮ್ಮ ಅಕ್ಕನೂ ನೋಡಿ, ನಮ್ಮದು ಇಲ್ಲಿ ಒಂದು ಬೈಕ್ನಲ್ಲಿ ಬರ್ತಾ ಇರುವಂಥದ್ದು. ಹಂಗೆ ಹಿಂಗೆ ಊರಿಗೆ ಬಂದ್ವಿ. ಊರಿಗೆ ಬಂದು ನೋಡಿ, ತಂದಿರೋ ಪೂಜೆ ಸಾಮಾನುಗಳನ್ನೆಲ್ಲ ಎರಡು ತಟ್ಟೆಯಲ್ಲಿನೂ ಜೋಡಿಸಿ ಇಟ್ಟಿರುವಂಥದ್ದು. ಏಕೆ ಅಂತಂದರೆ ನಾವು ಎರಡು ಥರ ನಾಗರನ್ನ ಮಾಡುವಂಥದ್ದು. ಇನ್ನು ಒಂದು ಬೇರೆ ಇನ್ನೊಂದು ಬೇರೆ, ಹಾಗಾಗಿ ಎರಡಕ್ಕೂ ಮತ್ತು ಸಪ್ರೇಟಾಗಿ ಜೋಡಿಸಿ ಇಟ್ಟಿರುವಂಥದ್ದು. ಹಾಲು, ತುಪ್ಪ, ಮೊಸರು ಕೂಡ ಹಾಕಿ ಇಟ್ಟಿರುವಂಥದ್ದು. ನೋಡಿರಿ, ಈ ರೀತಿಯಾಗಿ ಎಲ್ಲವೂ ಕೂಡ ರೆಡಿ ಮಾಡಿ ಇಟ್ಕೊಂಡಿರುವಂಥದ್ದು. ಮೊದಲೇ ನಮ್ಮ ಹರೀಶ್ ಅವರು ರೆಡಿ ಮಾಡಿ ಇಟ್ಕೊಂಡಿದ್ರು. ಆಮೇಲೆ ಹೋಗಿ ನಾನು ಕೂಡ ರೆಡಿ ಮಾಡಿ ಎರಡು ತಟ್ಟೆಯಲ್ಲಿ ಜೋಡಿಸಿ ಇಟ್ಟಿರುವಂಥದ್ದು. ಹಾಗೆಯೇ ಅವರು ಕೂಡ ಮನೆಯಲ್ಲಿ ಪೂಜೆನ ಮಾಡಿಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಹೊರಡ್ತಾ ಇರುವಂಥದ್ದು. ಹಾಗೆಯೇ ನೋಡ್ತಾ ಇರ್ಬೋದು ನೀವು ಇಲ್ಲಿ, ನಾವು ಎಲ್ಲರೂ ಕೂಡ ಹೋಗ್ತಾ ಇರುವಂಥದ್ದು. ಎಲ್ಲರೂ ಒಂದೊಂದು ಪೂಜೆ ಸಾಮಾನುಗಳನ್ನೆಲ್ಲ ತಗೊಂಡು ಹೋಗ್ತಾ ಇರುವಂಥದ್ದು. ಊರೊಳಗಡೆ ಇರುವಂಥದ್ದು ನಾಗರಕಲ್ಲು, ಹಾಗಾಗಿ ಊರೊಳಗಡೆ ಹೋಗಬೇಕು. ಅಲ್ಲಿ ಶಿವನ ದೇವಸ್ಥಾನ ಕೂಡ ಇದೆ. ಅಲ್ಲಿ ಆಪೋಸಿಟ್ಟು ನಾಗರಕಲ್ಲು ಇರುವಂಥದ್ದು. ಅಲ್ಲಿ ಎಲ್ಲವನ್ನು ಕೂಡ ಕ್ಲೀನ್ ಮಾಡಿಕೊಂಡು ನಾವು ಮೊದಲಿಗೆ ಆಮೇಲೆ ನೀರನ್ನ ತಗೊಬಂದು ಆ ನಾಗರಕಲ್ಲನ್ನೆಲ್ಲ ನೀಟಾಗಿ ತೊಳ್ಕೊತಾ ಇರುವಂಥದ್ದು. ಎಲ್ಲವನ್ನು ಕೂಡ ಕ್ಲೀನಾಗಿ, ಹೆಂಗಂದ್ರೆ ಹಂಗೆ ಮಾಡೋ ಹಾಗಿಲ್ಲ, ಆದ್ರೂ ಹೆಂಗಂದ್ರೆ ಹಂಗೆ ಮಾಡೋಕ್ಕೂ ಇಷ್ಟ ಆಗಲ್ಲಲ್ವ. ಹಾಗಾಗಿ ಎಲ್ಲವನ್ನು ಕೂಡ ಮೊದಲು ನಾವು ಕ್ಲೀನಾಗಿ ಗುಡಿಸ್ಕೊಂಡು, ಹಾಗೆಯೇ ಅದ್ರ ಮೇಲಿದ್ದಿದ್ದು ಹತ್ತಿ ಬೇರೆಯವ್ರು ಮಾಡಿರ್ತಾರಲ್ಲ ಅದನ್ನೆಲ್ಲ ತೆಗ್ದು, ಹಾಗೆಯೇ ನೀರಿನಿಂದ ನೀಟಾಗಿ ನಾಗರ ಕಲ್ಲುಗಳನ್ನೆಲ್ಲ ನೀಟಾಗಿ ಉಜ್ಜಿ ತೊಳೆದು ಆಮೇಲೆ ಅರಿಶಿನ ಕುಂಕುಮನ ಇಡ್ತಾ ಇರುವಂಥದ್ದು ನೋಡಿ ಯಾವ ರೀತಿ ನಾಗರ ಕಲ್ಲು ಇದೆ ಅಂತ ಅಂದ್ಬಿಟ್ಟು. ಇದು ಊರು ಒಳಗಡೆ ಇರುವಂಥದ್ದು, ಊರ ಮಧ್ಯದಲ್ಲಿ ಒಳಗಡೆ ಇರುವಂಥ ನಾಗರು ಇದು. ಇದಕ್ಕೆ ಸ್ವೀಟ್ನ ಮಾಡುವಂಥದ್ದು ಇನ್ನೊಂದು ಬೇರೆ, ಇದಕ್ಕೆ ಮಾತ್ರ ಸ್ವೀಟ್ನ ಮಾಡುವಂಥದ್ದು. ಹಾಗಾಗಿ ಇದನ್ನು ಮೊದಲು ಮಾಡಿ ಆಮೇಲೆ ಮತ್ತೊಂದನ್ನು ನಾವು ಮಾಡಬೇಕು. ಹಾಗೇನೆ ಇಲ್ಲಿ ಎಲ್ಲರೂ ಸೇರಿ ಮಾಡ್ತಾ ಇರೋದ್ರಿಂದ ಎಲ್ಲರೂ ಕೂಡ ದೇವರಿಗೆ ಅರಿಶಿನ ಕುಂಕುಮ ಎಲ್ಲವನ್ನು ಕೂಡ ಇಟ್ಕೊಂಡು ನೀಟಾಗಿ ಅಲಂಕಾರ ಕೂಡ ಮಾಡಿದ್ವಿ. ಯಾವ ರೀತಿ ಮಾಡಿದ್ವಿ ಅಂದ್ಬಿಟ್ಟು ಕೊನೆ ತನಕ ವಿಡಿಯೋನ ನೋಡಿ ಈಗ ಗೊತ್ತಾಗುತ್ತೆ. ತುಂಬಾ ಖುಷಿ ಆಗ್ತಾಯಿತ್ತು ನೋಡೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು ನಾಗರಕಲ್ಲು. ಹಾಗೆಯೇ ತಂದಿರೋ ದಾರವನ್ನೆಲ್ಲ ನಾಗರಕಲ್ಲುಗಳಿಗೆ ಸುತ್ತಾ ಇರುವಂಥದ್ದು, ಎಲ್ಲರೂ ಕೂಡ ಸುತ್ತುತ್ತಾ ಇರುವಂಥದ್ದು. ಏಕೆಂತಂದರೆ ಮೂರು ಜನ ಮಾಡ್ತಾ ಇರೋದ್ರಿಂದ ಮೂರು ಜನದ ಪೂಜೆ ಸಾಮಾನು, ಹಾಗೆಯೇ ಮೂರು ಜನನೂ ಪ್ರತಿಯೊಂದು ಪೂಜಾ ಸಾಮಾನುಗಳನ್ನು ತಂದಿರುವಂಥದ್ದು. ಹಾಗಾಗಿ ಎಲ್ಲರೂ ಕೂಡ ಸೇರಿ ಇದಕ್ಕೆ ನಾಗರಕಲ್ಲಿಗೆ ದಾರವನ್ನು ಸುತ್ತುತ್ತಾ ಇರುವಂಥದ್ದು. ಸುತ್ತಿ ಹೂವು ಕೂಡ ಹಾಕಿ ಹಾಗೆಯೇ ಪೂಜೆ ಸಾಮಾನುಗಳನ್ನೆಲ್ಲ ಇಟ್ಟು, ಹಾಗೆಯೇ ತಂದಿರುವಂತಹ ಏನೇನು ದೇವರಿಗೆ ತಂದಿರ್ತವೋ ನೈವೇದ್ಯಕ್ಕೆ ಅಂತ ಅಂದ್ಬಿಟ್ಟು ಅದನ್ನು ಬಾಳೆ ಎಲೆನ ಹಾಸಿ ದೇವ್ರ ಮುಂದೆ ನಾಗರಕಲ್ಲು ಮುಂದೆಗಡೆ ಅದ್ರ ಒಳಗಡೆನೆ ಎಲ್ಲವನ್ನು ಕೂಡ ಇಡುವಂಥದ್ದು. ಅಕ್ಕಿ ತಮಟ ಆಗಿರ್ಬೋದು, ಹಾಗೆಯೇ ಇದು ಎಳ್ಳುಂಡೆ ಈ ಥರದ್ದೆಲ್ಲ ಮಾಡಿಕೊಂಡು ಬಂದಿರುವಂಥದ್ದು ಅದನ್ನು ಕೂಡ ಇಟ್ಟು, ಹಾಗೆಯೇ ತೆಂಗಿನಕಾಯಿ ಬಾಳೆಹಣ್ಣು ಇವೆಲ್ಲವನ್ನು ಕೂಡ ಒಂದೇ ಬಾಳೆ ಎಲೆಯಲ್ಲಿ ಇಟ್ಟು ಪೂಜೆನ ಮಾಡುವಂಥದ್ದು. ಹಾಗೆಯೇ ಸೀರೆ ಕೂಡ ಇಡುವಂಥ ಪದ್ಧತಿ ಕೂಡ ಇದೆ. ಸೀರೆನೂ ಕೂಡ ಇಡ್ತಾ ಇರುವಂಥದ್ದು ನೋಡ್ತಾ ಇರ್ಬೋದು ನೀವು. ಮೂರು ಸೀರೆನ ತೊಗೊಬಂದಿದ್ವಿ. ಮೂರು ಸೀರೆನೂ ಕೂಡ ದೇವ್ರ ನಾಗರ ಕಲ್ ಮೇಲೆ ಇಟ್ಟು ನೀಟಾಗಿ ಎಲ್ಲವನ್ನು ಕೂಡ ರೆಡಿ ಮಾಡಿಕೊಂಡು ಆಮೇಲೆನೇ ಫೈನಲಿ ಪೂಜೆನ ಮಾಡುವಂಥದ್ದು. ತುಪ್ಪದ ದೀಪನ ಕೂಡ ಹಚ್ಚಿ, ಹಾಗೆಯೇ ಮೂರು ಗ್ಲಾಸಲ್ಲೂ ಕೂಡ ಮೂರು ಜನನೂ ಹಾಲು, ತುಪ್ಪ, ಮೊಸರು ಇವೆಲ್ಲವನ್ನು ಕೂಡ ಸೇರಿಸಿ ತೊಗೊಬಂದಿರುವಂಥದ್ದು. ಹಾಲು ತುಪ್ಪ ಕೊನೆಯದಾಗಿ ಬಿಡುವಂಥದ್ದು. ಈ ಥರ ನಾವು ನಾಗರನ್ನ ಮಾಡೋವಂಥದ್ದು. ಚೌತಿ ನಾಗರು ಅಂತಲೇ ಬೇರೆ ಥರ ಇರುತ್ತೆ, ಅದನ್ನು ಎಲ್ಲಿ ಬೇಕಾದರೂ ಮಾಡ್ಬೋದು. ನಾಗರ ಕಲ್ಲು ಎಲ್ಲಿರುತ್ತೋ ಅಲ್ಲಿ ಹೋಗಿ ಮಾಡುವಂಥದ್ದು. ಆದರೆ ಇದನ್ನು ಮಾತ್ರ ಮೂಲ ದೇವರು ಎಲ್ಲಿರುತ್ತೋ ಅಲ್ಲೇ ಬಂದು ಮಾಡುವಂಥದ್ದು, ಬೇರೆ ಎಲ್ಲೂ ಮಾಡೋ ಹಾಗಿಲ್ಲ. ಹಾಗಾಗಿ ಇಲ್ಲಿಗೆ ಬಂದು ಮಾಡಬೇಕು. ಹಾಗಾಗಿ ನಾವು ಕೂಡ ಇಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ನನಗೆ, ಹಾಗಾಗಿ ಹರಸ್ಕೊಂಡಿದ್ವಿ. ಆದರೆ 2 ವರ್ಷ ಮಾತ್ರ ನಾನು ಮಾಡಿದ್ದೆ, ಆಮೇಲೆ ಮಾಡೋಕ್ಕಾಗಿಲ್ಲ ಅಂತ ಅಂದ್ಬಿಟ್ಟು ಮಾಡಿರಲಿಲ್ಲ. ಅದಕ್ಕೆ ಈ ವರ್ಷ ಮಾಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಎಲ್ಲವೂ ಕೂಡ ಒಳ್ಳೆಯದಾದರೆ ನಾನು ಪ್ರತಿ ವರ್ಷವೂ ಕೂಡ ಮಾಡ್ತೀನಿ ಅಂತ ಅಂದ್ಬಿಟ್ಟು ದೇವ್ರ ಹತ್ರ ಕೇಳಿಕೊಂಡು ಪೂಜೆನ ಮಾಡ್ತಾ ಇರುವಂಥದ್ದು. ಈ ರೀತಿ ನೋಡ್ತಾ ಇರ್ಬೋದು ನೀವು ಯಾವ ಥರ ನಾವು ನಾಗರನ್ನ ಮಾಡ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು. ನೋಡಿ, ಎಲ್ಲನೂ ಕೂಡ ಇಟ್ಕೊಂಡು ಇವಾಗ ಪೂಜೆನ ಮಾಡ್ತಾ ಇರುವಂಥದ್ದು. ತೆಂಗಿನಕಾಯಿನ ಒಡೆದ್ಬಿಟ್ಟು ಪೂಜೆನ ಮಾಡೋದಕ್ಕೆ ಎಲ್ಲವನ್ನು ಕೂಡ ರೆಡಿ ಕೂಡ ಮಾಡಿಕೊಂಡು ತುಪ್ಪ ಕೂಡ ಹಾಕ್ತಾಯಿದ್ದಾರೆ. ತುಪ್ಪದ್ದು ದೀಪನ ಹಚ್ಚೋದಕ್ಕೆ ಒಂದು ವೀಳ್ಯದೆಲೆ ಮೇಲೆ ತುಪ್ಪದ ಬತ್ತಿನ ಮಾಡ್ಕೊಂಡು ಮನೆಯಲ್ಲೇ ಮಾಡ್ಕೊಂಡು ಬಂದಿರುವಂಥದ್ದು. ತುಪ್ಪದ್ದು ದೀಪನ ಎರಡು ವೀಳ್ಯದೆಲೆ ಆ ಕಡೆ ಈ ಕಡೆ ಇಟ್ಬಿಟ್ಟು ಅದ್ರ ಮೇಲೆ ತುಪ್ಪದ ದೀಪನ ಕೂಡ ಬತ್ತಿನ ಇಟ್ಬಿಟ್ಟು ದೀಪನ ಹಚ್ಚುವಂಥದ್ದು. ಹಾಗೆಯೇ ಎಲ್ಲರೂ ಕೂಡ ಪೂಜೆನ ಮೊದಲು ಊದ್ಗಡ್ಡಿನಲ್ಲಿ ಪೂಜೆನ ಮಾಡಿ 3 ಸುತ್ತು ಸುತ್ತಬೇಕು. 3 ಸುತ್ತು ಊದ್ಗಡ್ಡಿನ ಇಟ್ಕೊಂಡು ಪೂಜೆನ ಮಾಡಿಕೊಂಡು 3 ಸುತ್ತು ಸುತ್ತಿ ನಂತರ ಮಂಗಳಾರತಿ ಕೂಡ ಮಾಡುವಂಥದ್ದು. ಪ್ರತಿಯೊಬ್ಬರೂ ಕೂಡ ನಾವು ಇಲ್ಲಿ ಮಾಡ್ತಾ ಇರುವಂಥದ್ದು ನೋಡ್ತಾ ಇರ್ಬೋದು ನೀವು. ನಾನು ವಿಡಿಯೋದಲ್ಲಿ ಫುಲ್ಲು ಎಷ್ಟು ನೀಟಾಗಿ ತೋರಿಸಿದ್ದೀನಿ ಅಂತ ಅಂದ್ಬಿಟ್ಟು. ಎಲ್ಲರೂ ಕೂಡ ಪೂಜೆನ ಊದ್ಗಡ್ಡಿಲಿ ಮೊದಲು ಮಾಡಿ ನಂತರ ಮಂಗಳಾರತಿನ ಮಾಡುವಂಥದ್ದು. ನೋಡಿ, ಬಾಳೆ ಎಲೆಯಲ್ಲಿ ನಾವು ಏನೇನು ತೊಗೊಬಂದಿರ್ತೀವಿ ನೈವೇದ್ಯಕ್ಕೆ ಅದನ್ನೆಲ್ಲನೂ ಕೂಡ ಇಟ್ಟಿರ್ತೀವಿ.
ತಿನ್ಬೋದಲ್ಲ ತಿನ್ನಿ.
ಅಂದರೆ ನಾವು ಎಳ್ಳುಂಡೆ ಮತ್ತು ಅಕ್ಕಿ ಟಮಟ ಅಷ್ಟೇ. ಕೆಲವರು ಹಣ್ಣುಗಳನ್ನೆಲ್ಲ ಇಡ್ತಾರೆ, ಆ ಪದ್ಧತಿ ಇಲ್ಲ. ಬಾಳೆಹಣ್ಣು, ತೆಂಗಿನಕಾಯಿ, ಹಾಗೆಯೇ ಎಳ್ಳುಂಡೆ ಮತ್ತು ಅಕ್ಕಿ ಟಮಟ ಇಡುವಂಥದ್ದು ಅಷ್ಟೇನೆ. ನಾವು ನಾಗರು ಮಾಡಿ ಯಾರಿಗೂ ಏನೂ ಕೊಡೋ ಹಾಗಿಲ್ಲ. ನಾವು ಮಾಡಿದ್ನೆಲ್ಲ ತೊಗೊಂಡು ಮನೆಗೆ ಹೋಗುವಂಥದ್ದು. ಅಲ್ಲಿ ಯಾರಿಗಾದ್ರೂ ಕೊಡೋದು ಏನು ಮಾಡೋ ಹಾಗಿಲ್ಲ. ಆವಾಗಿಂದ ನಡ್ಕೊಂಬಂದಿರೋ ಪದ್ಧತಿ ಇದು. ಈಗಲೂ ಕೂಡ ಹಾಗೆಯೇ ನಾವು ನಡ್ಸ್ಕೊಂಡು ಹೋಗ್ತಾ ಇರುವಂಥದ್ದು. ಹಾಗೆಯೇ ಫೈನಲಿ ಎಲ್ಲರೂ ಕೂಡ ಪೂಜೆನ ಮಾಡ್ತಿದ್ದಾರೆ.
ತಲೆ ಕಿತ್ಕೊಳನೆಲ್ಲ.
ನಮ್ಮದು ವಿಡಿಯೋನ ಮಾಡ್ತಾಯಿದ್ದ ಲಾಸ್ಟಲ್ಲಿ ಪೂಜೆನ ಮಾಡೋದಕ್ಕೆ ಬಂದಿದ್ದಾನೆ. ನಾನಿವಾಗ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗಾಗಿ ಈ ರೀತಿ ಎಲ್ಲರೂ ಸಹ ಪೂಜೆನ ಮಾಡಿದ್ರು. ಮಾಡಿಬಿಟ್ಟು ಲಾಸ್ಟಲ್ಲಿ ಹಾಲು ತುಪ್ಪನ ಬಿಡುವಂಥದ್ದು. ಈಗ ಊದ್ಗಡ್ಡಿ ತುಂಬ ಜನ ಇರೋದ್ರಿಂದ, ಯಾಕೆಂತಂದರೆ ನಮ್ಮ ಫ್ಯಾಮಿಲಿನೇ ಹಂಗೆ ತುಂಬ ದೊಡ್ಡ ಫ್ಯಾಮಿಲಿ. ಹಾಗೆಯೇ ನಾವು ಏನೇ ಮಾಡಿದ್ರು ಎಲ್ಲರೂ ಕೂಡ ಒಟ್ಟಾಗಿ ಮಾಡೋವಂಥದ್ದು. ಕೆಲವ್ರು ಫ್ಯಾಮಿಲೀಲಿ ಇರ್ತಾರೆ, ಅವರೇ ಬೇರೆ ಇವರೇ ಬೇರೆ ಥರ ಮಾಡ್ತಾರೆ. ಆ ಥರ ನಾವೆಲ್ಲ ಏನೇ ಮಾಡಿದ್ರು ಎಲ್ಲರೂ ಒಟ್ಟಾಗಿ ಸೇರಿಯೇ ಮಾಡುವಂಥದ್ದು. ಹಾಗಾಗಿ ಸ್ವಲ್ಪ ಲೇಟ್ ಕೂಡ ಆಯಿತು ಎಲ್ಲರೂ ಕೂಡ ಪೂಜೆನ ಮಾಡೋದು. ಹಾಗೆಯೇ ಮಂಗಳಾರತಿ ಕೂಡ ಇಲ್ಲಿ ಮಾಡಿಕೊಂಡು ದೇವರಿಗೆ ಕೊನೆಯದಾಗಿ ಹಾಲು ತುಪ್ಪನ ಬಿಡುವಂಥದ್ದು. ಬಿಟ್ಟು ಆಮೇಲೆ ನಾವು ಮನೆಗೆ ಹೋಗುವಂಥದ್ದು. ನೋಡಿ ಯಾವ ರೀತಿ ಪೂಜೆನ ಮಾಡ್ತಿದ್ದಾರೆ. ಹಾಗೆಯೇ ನಾವಲ್ಲೇನು ನೈವೇದ್ಯ ತೊಗೊಂಡಿರ್ತೀವಿ, ಬಾಳೆಹಣ್ಣು ಸುಲಿದ್ಬಿಟ್ಟು, ಹಾಗೆಯೇ ಟಮಟಾನ ಸ್ವಲ್ಪ ಅದು ನಾಗರ ಕಲ್ಲು ಮೂತಿ ಬಾಯಿ ಇರುತ್ತಲ್ಲ ಅದಕ್ಕೆ ಎಲ್ಲ ಸ್ವಲ್ಪ ಸ್ವಲ್ಪ ಹಂಗೆ ಇಟ್ಬಿಟ್ಟು ಬರುವಂಥದ್ದು. ಏಕೆಂತಂದರೆ ಅದು ತಿನ್ನೋ ರೀತಿ ಇಟ್ಬಿಟ್ಟು ಬರುವಂಥದ್ದು. ಹಾಗೆಯೇ ಎಲ್ಲವೂ ಕೂಡ ಇಲ್ಲಿ ಮುಗೀತು. ಹಾಗೆ ಮನೆಗೆ ಹೋಗ್ಬಿಟ್ಟು ಇದು ಮುಗಿದ ಮೇಲೆ ನಾವು ಮನೆಗೆ ಹೋಗ್ಬಿಟ್ಟು ಕೈ ಕಾಲನ್ನ ತೊಳ್ಕೊಂಡು ಮತ್ತೆ ಇದನ್ನು ನಾವೇನು ಈ ನಾಗರ ಹತ್ರ ತೊಗೊಬಂದಿರ್ತೀವಿ ಅದನ್ನು ಏನು ಅದಕ್ಕೆ ಟಚ್ ಮಾಡೋದಂಗೆ ಆ ಕಾಲ ಕೈನ ತೊಳ್ಕೊಂಡು ಮತ್ತೆ ಇನ್ನೊಂದು ತಟ್ಟೆಯಲ್ಲಿ ಏನು ಜೋಡಿಸಿಟ್ಟಿದ್ವಿ ನಾವು ನಾಗರ ಸಾಮಾನು ಪೂಜೆ ಸಾಮಾನುಗಳನ್ನ ಅದನ್ನು ತೊಗೊಂಡು ಮತ್ತೆ ಇನ್ನೊಂದು ನಾಗರನ್ನ ಮಾಡೋದಕ್ಕೆ ಬಂದಿರುವಂಥದ್ದು ನಾವು. ಇದು ಇನ್ನೂ ಸ್ವಲ್ಪ ದೂರ ಇದೆ, ಒಂದು ಸ್ವಲ್ಪ ಇನ್ನೂ ಡೌನಿಗೆ ಹೋಗಬೇಕು. ಅದೇ ಬೇರೆ ಇದೇ ಬೇರೆಯೇ. ಇದಕ್ಕೆ ಕೋಳಿನ ಕಟ್ ಮಾಡುವಂಥದ್ದು. ಹಾಗೆಯೇ ಇದು ಸ್ವಲ್ಪ ಕಲ್ಲು ಅಲ್ಲಿ ಮನೆ ಕಟ್ಟಿದ್ರು ಹೊಲದಲ್ಲಿ, ಅದು ಸ್ವಲ್ಪ ಎಲ್ಲ ಮುಚ್ಚಿಬಿಟ್ಟಿದ್ರು. ನೋಡಿ ಜನಗಳು ಈ ರೀತಿಯೂ ಇರ್ತಾರೆ, ದೇವ್ರಿಗೆ ನಾಗರನ್ನ ಮಾಡ್ತಾರೆ ಪೂಜೆನ ಮಾಡ್ತಾರೆ ಅಂದ್ಬಿಟ್ಟು ಆ ಕಲ್ಲನ್ನ ಬಿಟ್ಟು ಸ್ವಲ್ಪ ಕಟ್ಟಬೇಕು ತಾನೇ, ಅದ್ರ ಮೇಲೆ ಮಣ್ಣೆಲ್ಲ ತುಂಬಿ ಮುಚ್ಚಿಬಿಟ್ಟಿದ್ರು. ಹಂಗಾಗಿ ಅದನ್ನು ನಾವು ಅರೆಕೋಲನ್ನ ತೊಗೊಬಂದು ನೀಟಾಗಿ ಅದಕ್ಕೆ ಅರೆಕೋಲು ಕೂಡ ಟಚ್ ಆಗಬಾರ್ದಂತೆ, ಅದಕ್ಕೆ ನೀಟಾಗಿ ದೂರದಿಂದ ಬಿಡಿಸ್ಕೊಂಡು ಕಲ್ಲನ್ನ ಅದು ಮುಚ್ಚಿಬಿಟ್ಟಿತ್ತಲ್ವ ಅದನ್ನು ನೀಟಾಗಿ ಬಿಡಿಸ್ಕೊಂಡು ಇಲ್ಲಿ ಮಾಡ್ತಾ ಇರುವಂಥದ್ದು ನಾವು ನಾಗರನ್ನ. ಇದೇ ಬೇರೆ ಥರ ನಾಗರು, ಅದೇ ಬೇರೆ, ಅದು ಸ್ವೀಟ್ ನಾಗರು, ಇದು ಖಾರನೇ ಖಾರ ಮಾಡೋದು ಇದಕ್ಕೆ. ಹಾಗಾಗಿ ನಾವು ಏನು ಇದಕ್ಕೆ ತೊಗೊಂಬಂದಿರ್ತೀವೋ ಅದನ್ನೇನು ಇದಕ್ಕೆ ಆ ನಾಗರಿಗೂ ಈ ನಾಗರಿಗೂ ಪೂಜೆ ಸಾಮಾನು ಟಚ್ ಆಗಬಾರ್ದು. ಅದಕ್ಕೆ ಅದನ್ನು ಮಾಡಿ ನಾವು ಮನೆಯಲ್ಲಿ ಇಟ್ಬಿಟ್ಟು ಕೈಕಾಲು ಮುಖ ತೊಳ್ಕೊಂಡು ಮತ್ತೆ ಬೇರೆ ಪೂಜಾ ಸಾಮಗ್ರಿಗಳನ್ನ ತೊಗೊಂಡು ಇಲ್ಲಿ ನಾಗರನ್ನ ಮಾಡೋದಕ್ಕೆ ಬಂದಿರುವಂಥದ್ದು. ಇಲ್ಲೂ ಕೂಡ ಅದೇ ರೀತಿ ಎಲ್ಲವನ್ನು ಕೂಡ ಮಾಡಿಕೊಂಡು ನಾವು ನೀಟಾಗಿ ಪೂಜೆ ಸಾಮಾನುಗಳು ಅಲ್ಲೇ ಏನು ತೊಗೊಬಂದಿದ್ವೋ ಅದು ಇದು ಅಂದರೆ ಇದಕ್ಕೆ ಸಪ್ರೇಟಾಗಿ ಮಾಡಿಟ್ಟಿರುವಂಥದ್ದು, ಅದಕ್ಕೆ ಸಪ್ರೇಟಾಗಿ ಮಾಡಿಟ್ಟಿರ್ತೀವಿ. ಅಲ್ಲೇ ಏನು ಟಮಟ ಅಕ್ಕಿ ಟಮಟ ಹಾಗೆಯೇ ಎಳ್ಳುಂಡೆ, ತೆಂಗಿನಕಾಯಿ, ಬಾಳೆಹಣ್ಣು, ಹೂವು ಈ ರೀತಿಯಾಗಿ ತೊಗೊಂಬಂದಿರುವಂಥದ್ದು, ಎಲೆ ಅಡಿಕೆ ಈ ಥರ. ಹಾಗೆ ಮೊಸರನ್ನ ಕೂಡ ಇಲ್ಲಿ ಎಡೆ ಇಡಬೇಕು, ಅದಕ್ಕೆ ಎಡೆ ಇಡೋಂಗಿಲ್ಲ, ಇದಕ್ಕೆ ಮೊಸರನ್ನ ಕೂಡ ಎಡೆ ಇಟ್ಟು ಕೋಳಿನೂ ಕೂಡ ಕುಯ್ಯೋ ಪದ್ಧತಿ ಕೂಡ ಇದೆ. ಏಕೆಂತಂದರೆ ಇದು ಆ ಕಾಲದಿಂದ ನಡ್ಕೊ ಬಂದಿರೋದು, ಯಾವ ರೀತಿ ಮಾಡ್ತಾಯಿದ್ರೋ ಈಗೂ ನಾವು ಕೂಡ ಅದೇ ರೀತಿಯೇ ಮಾಡ್ತಾ ಇರುವಂಥದ್ದು. ಈಗ ಎಲ್ಲವನ್ನು ಕೂಡ ರೆಡಿ ಮಾಡ್ಕೋತಾ ಇದ್ದಾರೆ. ಫಸ್ಟು ನಾವು ನಾಗರಕಲ್ಲಿಗೆ ಬಿಡಿಸ್ಕೊಂಡು ನೀರು ಹಾಕಿ ನೀಟಾಗಿ ತೊಳೆದು ಹುತ್ತನಕ್ಕೆ ಸ್ವಲ್ಪ ನೀರು ಹಾಕಿ ಅದಕ್ಕೂ ಸುತ್ತು ದಾರನೆಲ್ಲ ಸುತ್ತಿ ಎಲ್ಲವನ್ನು ಕೂಡ ರೆಡಿ ಮಾಡಿಕೊಂಡು ಆದಮೇಲೆ ಇದಕ್ಕೂ ಕೂಡ ದೀಪನ ಹಚ್ಚಬೇಕು. ಅದಕ್ಕೂ ಕೂಡ ಎಲ್ಲವನ್ನು ಕೂಡ ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಸೇರಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತಲ್ವ, ಒಬ್ಬೊಬ್ಬರಾಗೆ ಮಾಡಿದ್ರೆ ಏನು ಚೆನ್ನಾಗಿರುತ್ತೆ, ಏನು ಚೆಂದ ಅಲ್ವಾ. ಒಗ್ಗಟ್ಟಾಗಿದ್ರೇ ಎಲ್ಲರೂ ಚೆನ್ನಾಗಿರೋಕ್ಕೆ ಸಾಧ್ಯ. ಆದಷ್ಟು ಎಲ್ಲರೂ ಒಟ್ಟಿಗೆ ಇರೋಕ್ಕೆ ಪ್ರಯತ್ನ ಪಡಿ ಅಂತ ಹೇಳ್ತೀನಿ ನಾನು ಈ ವಿಡಿಯೋ ಮೂಲಕ. ಹಾಗೆಯೇ ಉದ್ಗಡ್ಡಿ ಬಿಸಿಲಿಗೆ ಎಲ್ಲ ಎಷ್ಟು ಹಚ್ಚಿದ್ರು ತುಂಬ ಜಾಸ್ತಿ ಇದರಿಂದ ಬೆಂಕಿನೇ ಹತ್ಕೋತಾ ಇತ್ತು. ತೆಂಗಿನಕಾಯಿನೆಲ್ಲ ಒಡೆದು ಪೂಜೆನ ಮಾಡ್ತಾ ಇರುವಂಥದ್ದು. ನಾವು ನಾಗರನ ಮಾಡಬೇಕಾದ್ರೆ ಏನೂ ಊಟ ನಾಷ್ಟ ಏನೂ ತಿನ್ನೋದಿಲ್ಲ, ಉಪವಾಸದಿಂದನೇ ಪೂಜೆನ ಮಾಡುವಂಥದ್ದು. ಮೊದಲಿಗೆ ಎಲ್ಲವನ್ನು ಕೂಡ ರೆಡಿ ಆದಮೇಲೆ ಪೂಜೆನ ಮಾಡಿಕೊಂಡು ಪ್ರತಿಯೊಬ್ಬರು ಕೂಡ ಇಲ್ಲೂ ಸಹ ಇಲ್ಲಿ ಜಾಗ ಸ್ವಲ್ಪ ಚಿಕ್ಕದು, ಆದ್ದರಿಂದ ಒಬ್ಬೊಬ್ಬರೇ ಹೋಗ್ಬಿಟ್ಟು ಪೂಜೆನ ಮಾಡಿಕೊಂಡು ಬೇಗ ಬೇಗ ಬರ್ತಾ ಇರುವಂಥದ್ದು. ಅಂದರೆ ಸ್ವಲ್ಪ ನಿಂತ್ಕೊಳ್ಳೋಕೆ ಜಾಗ ಅಂದರೆ ಸ್ವಲ್ಪ ಕಿರಿಟಾಗಿತ್ತು ಜಾಗ, ಹಾಗಾಗಿ ಕೂಡ ಪೂಜೆನ ಮಾಡಿದ್ವಿ ಅಲ್ಲ. ಫೈನಲಿ ಕೋಳಿ ಕೂಡ ಕಟ್ ಮಾಡಬೇಕು. ನಾನು ವಿಡಿಯೋದಲ್ಲಿ ಹೇಳ್ತೀನಿ, ವಿಡಿಯೋನ ಎಲ್ಲ ಸ್ಕಿಪ್ ಮಾಡದೆ ನೋಡಿ. ಪ್ರತಿಯೊಬ್ಬರು ಕೂಡ ನೋಡಿ, ಬಿಸಿಲಿಗೆ ಬೆಂಕಿ ಹಾಗೆ ಹತ್ಕೋತಾ ಇತ್ತು. ಅದು ಸ್ವಲ್ಪ ಜಾಸ್ತಿ ಕೂಡ ಇದ್ದಿದ್ರಿಂದ ತುಂಬಾ ಬಿಸಿಲು ಕೂಡ ಇದ್ದಿದ್ರಿಂದ ಅದು ಬೆಂಕಿನೇ ಹತ್ಕೋತಾ ಇತ್ತು.
ಅಲ್ಲೇ ಒಂದ್ ನಾಲ್ಕು ಸುತ್ತು
ಸ್ವಲ್ಪ ಸ್ವಲ್ಪನೇ ಕಡ್ಡಿಗಳನ್ನ ಎತ್ಕೊಂಡು ಎಲ್ಲರೂ ಕೂಡ ಪೂಜೆ ಮಾಡ್ತಾ ಇರುವಂಥದ್ದು.
ಸಂಜೆ ಬೇರೆ ಕಾಯ್ಕೊಂಡು ಕೂತವನೆ. ಹೆಣ್ಣು ನೋಡ್ಬೇಕಂತ ಹುಡುಗಿ ನೋಡಕ್ಕೆ.
ಏ ಅವ್ರ ಫೋನ್ ನಂಬರ್ ಇಸ್ಕೊಂಡು.
ಏ ಇಲ್ಲ, ಅವ್ರು ಬಂದವರಲ್ಲಿ.
ಅವರು ಗಣ್ಣವ್ರು ಕರೆಸ್ತಾರಂತೆ ಇನ್ನೊಂದ್ ದಿವ್ಸ.
ನೀನ್ ನೋಡ್ಬೇಕಂತೆ ಒಯ್ಯ.
ನೋಡೈತ ತಾತ. ಇರೋ ಅಮ್ಮ ಮಾಡಿ ಬರ್ಲಿ ಕಡೆಗೆ.
ಕೋಳಿ ಒಪ್ಸಾರ ಅಲ್ಲೇ ಕೂತ್ಕೊಳ್ರಿ.
ಸ್ವಾಮಿ ಪರಮಾತ್ಮ.
ಆ ಸೀರೆ ಹಿಂದಕ್ ಸರ್ಸ್ಬಿಟ್ ಬಿಡ್ರಿ ಅಲ್ಲ ತುಪ್ಪ.
ಹಣಗಳ ಗಿಡ ಹಿಂಗೆ ಬಾರ ದೇವ್ರ ಸೇರಿ.
ಕೊಡಿಲಿ. ಸಣ್ಣ ಮಾಡ್ಕೊ.
ಬೇಡ ಬಿಚ್ಚ ಹೋಗಲ್ಲ ಅದು ಗಟ್ಟಿ ಅದೇ. ಅವ ಹಂಗೆ ಹಾಲು ತುಪ್ಪ ಬಿಟ್ಟು ಬಂದ್ಬಿಡು ಒಂದೇ ಸತಿ.
ಒಂದ್ ರೂಪಾಯಿ ಕಾಯಿ ನೀರು ಕೊಡಿಲಿ.
ಆತೈತೆ ನಮ್ಮ ಬಿಡಾಕೆ.
ಹಂಗಾಸ್ ಬಂದ್ಬಿಟ್ಟು ಕೋಳಿ ಒಪ್ಸಕ್ಕೆ.
ನೀನ್ ಇಲ್ಲಿ ಬಂದ್ಬಿಡು, ನೀನ್ ನಾನು ನೀರು ಹಾಕ್ತೀನಿ ಆಮೇಲೆ ಬಂದು.
ಏ ಕರ್ಪೂರ ಹಚ್ಬಿಡ್ರಿ ಅಲ್ಲೇನೆ.
ಎಲ್ಲ ಒಡದ್ಬಿಟ್ಟು.
ಸೀರೆ ಮೇಲೆ ಬಿಟ್ಕಂತೆ.
ಬಿಡು
ಬರೀ ಸೆಲ್ಟು.
ಹಿಂದಕ್ ಸರ್ಸಾಂಟಿ.
ಉರ್ದೋದ.
ಏಯ್ ಬಿಡು ಇನ್ನು ಅವ್ರೆ.
ಏ ನಾ ಬಿಡ್ಬೇಕಿರೋ.
ಇನ್ನ ಅದ್ರಲ್ಲಿ ಬೇರೆ ಐತ್ ನೋಡ್ರಿ, ಆ ಡಬ್ಬಿಲ್ ಬೇರೆ.
ಡಬ್ಬಿಲ್ ಬೇರೆ ಐತೆ ಇನ್ನ. ಸಿಗಿ ನಿಂದಲ್ಲ.
ಇದು ಸರ್ಸ್ಕಾರಿ.
ನಮ್ದಿಲ್ಲ. ಅಪ್ಪ ಅಲ್ಲಿ ಕಾಂಪೌಂಡ್ ಮೇಲೆ ಹಾಲು ತುಪ್ಪ ಇದ್ ಕೊಡು.
ಆಗ ಹುಡುಗರು ಯಾರು ಪಡತಲ್ಲಿ.
ಈ ರೀತಿ ಎಲ್ಲರೂ ಕೂಡ ಹಾಲು ತುಪ್ಪನ ಪೂಜೆನ ಆದಮೇಲೆ ಲಾಸ್ಟಲ್ಲಿ ಹಾಲು ತುಪ್ಪನ ಬಿಟ್ಬಿಟ್ಟು ಮನೆಗೆ ಹೋಗುವಂಥದ್ದು. ಹಾಗೆಯೇ ಕೋಳಿ ಕೂಡ ಕುಯ್ಬೇಕು. ಅದ್ರ ಮುಂದೆಗಡೆ ತಲೆನೆಲ್ಲ ದೇವ್ರ ಮುಂದೆನೇ ಇಟ್ಬಿಟ್ಟು ಹೋಗುವಂಥದ್ದು. ತಲೆನೇನು ಮನೆಗೆ ತೊಗೊಂಡು ಹೋಗೋದಿಲ್ಲ, ಕೋಳಿ ಮಾತ್ರ ತೊಗೊಂಡು ಹೋಗುವಂಥದ್ದು. ಎಲ್ಲರೂ ಹಾಲು ತುಪ್ಪ ಬಿಟ್ಟರು. ಎಲ್ಲರೂ ಎಲ್ಲ ಜಾಸ್ತಿ ಜಾಸ್ತಿ ಬಿಟ್ಬಿಟ್ಟು ಪಾಪ ನಮ್ಮ ಶ್ರುತಿಗೆ ಲಾಸ್ಟಲ್ಲಿ ಹಾಲು ತುಪ್ಪನೇ ಇರಲಿಲ್ಲ. ಕೊನೆಯದಾಗಿ ಲಾಸ್ಟಲ್ಲಿ ಎಷ್ಟಾಯ್ತೋ ಕೊನೆಯದಾಗಿ ಚೂರು ಹುಡ್ಕೊಂಡಿತ್ತು, ಅದನ್ನೇ ಬಿಡು ಅಂತ ಹೇಳಿ ಅದನ್ನೇ ಬಿಡಿಸ್ದ್ವಿ. ಬಿಟ್ಬಿಟ್ಟು ಈ ರೀತಿಯಾಗಿ ನಾವು ನಾಗರನ್ನ ಮಾಡಿದ್ದೀವಿ. ನೀವು ಯಾವ ರೀತಿ ನಾಗರನ್ನ ಮಾಡ್ತೀರಾ ಅಂತ ಗೊತ್ತಿಲ್ಲ, ನೀವು ಯಾವ ರೀತಿ ಮಾಡ್ತೀರಾ ಕಮೆಂಟ್ ಮಾಡಿ. ನಾವು ಈ ರೀತಿಯಾಗಿ ಮಾಡ್ತೀವಿ. ಹಾಗೆಯೇ ಕೊನೆಯದಾಗಿ ಮಂಗಳಾರತಿ ಕೂಡ ಇಲ್ಲಿ ಮಾಡ್ತಾ ಇರುವಂಥದ್ದು. ಮಂಗಳಾರತಿನ ಮಾಡಿ ಹಾಗೆಯೇ ಕೋಳಿನ ದೇವರಿಗೆ ಒಪ್ಪಿಸ್ಬೇಕು. ಹಾಗಾಗಿ ಕೋಳಿ ತಲೆ ಮೇಲೆ ತೀರ್ಥನ ಹಾಕ್ತಾರೆ. ತೀರ್ಥನ ಹಾಕಿ ಒಂದು ಹೂವನ್ನ ಇಟ್ಟು ಅದು ಕೋಳಿ ಹಿಂಗೆ ತಲೆನ ಕೊಡುವುದ ಮೇಲೇ ಕಟ್ ಮಾಡುವಂಥದ್ದು. ಅಂದರೆ ದೇವರು ಒಪ್ಪಿಗೆ ಕೊಟ್ಟ ಮೇಲೆ ಕಟ್ ಮಾಡೋ ಅಂಥ ಒಂದು ನಂಬಿಕೆ. ಹಾಗಾಗಿ ಈ ಥರ ಪೂಜೆನ ಮಾಡಿಕೊಂಡು ನೋಡಿ ಎಲ್ಲದಕ್ಕೂ ಪೂಜೆನ ಮಾಡಿ ನಂತರ ಕೋಳಿಗೂ ಕೂಡ ತೀರ್ಥನ ಹಾಕ್ಬಿಟ್ಟು, ಕೋಳಿ ತೀರ್ಥ ಹಾಕ್ತಿದ್ದಂಗೆ ಕೊಡೋಗ್ಬಿಡ್ತದು, ಒಪ್ಕೊಂಬಿಡ್ತು ಬೇಗನೆ, ಲೇಟೇನು ಮಾಡಲಿಲ್ಲ.
ವರ್ಷ ವರ್ಷಕ್ಕೂ ಮಾಡ್ಕೊಂಡು ಹೋಗ್ತೀವಿ.
ಹಂಗಾಗಿ ಒಂದು ಎಲೆನ ಇಟ್ಬಿಟ್ಟು ಕೋಳಿ ತಲೆಗಳನ್ನ ಅಲ್ಲೇ ಇಡಬೇಕು. ಕೋಳಿ ಕುಯ್ದಾದ್ಮೇಲೆ ತಲೆಗೆ ಸ್ವಲ್ಪ ಬಾಯಿಗೆ ನೀರು ಕೂಡ ಬಿಡುವಂಥದ್ದು. ನೋಡಿ ಈಗ ಕಟ್ ಮಾಡ್ತಾ ಇರುವಂಥದ್ದು. ಕಟ್ ಮಾಡಿ ನೋಡಿ ಅಲ್ಲಿ ದೇವ್ರ ಮುಂದೆ ಇಟ್ಟು ಅದು ಬಾಯಿಗೆ ಸ್ವಲ್ಪ ನೀರನ್ನು ಬಿಡ್ತಾ ಇರುವಂಥ ಎರಡು ಕೋಳಿನ ಅಲ್ಲೇ ದೇವರಿಗೆ ಒಪ್ತಾ ಇರುವಂಥದ್ದು. ಈ ರೀತಿಯಾಗಿ ನಾವು ನಾಗರನ್ನು ಮಾಡ್ಕೊಳ್ಳೋದು, ವರ್ಷಕ್ಕೊಂದ್ಸರಿ ಮಾಡುವಂಥದ್ದು. ನಾನು ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿ ಮಾಡಿರಲಿಲ್ಲ, ಒಂದು 2 ಇಯರ್ಸ್ ಅಷ್ಟೇ ಮಾಡಿದ್ದೆ, ಹಂಗಾಗಿ ಮಾಡ್ತಾ ಇರಲಿಲ್ಲ. ಇವಾಗ ಈ ವರ್ಷ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಎಲ್ಲವೂ ಕೂಡ ಒಳ್ಳೆಯದಾಗಲಿ, ಒಳ್ಳೆಯದಾದರೆ ಪ್ರತಿ ವರ್ಷವೂ ಕೂಡ ಮಾಡ್ತೀನಿ ಅಂತಲೂ ಕೂಡ ದೇವರಿಗೆ ಕೇಳ್ಕೊಂಡಿದ್ದೀನಿ. ಹಾಗಾಗಿ ನೋಡಿ ಇವಾಗ ಫೈನಲಿ ಪೂಜೆನೂ ಮುಗೀತು, ದೇವ್ರ ಕೋಳಿನೂ ಒಪ್ಪಿಸಿ ಆಯಿತು. ಇವಾಗ ಮುಂದೆ ಏನು ಮಾಡಬೇಕಪ್ಪ ಅಂತಂದರೆ, ಕೋಳೀಲಿ ಇರುವಂತಹ ಹೀರೆ ಅಂತಾರಲ್ಲ, ಅದನ್ನು ತೊಗೊಂಡು ಅಲ್ಲೇ ಸ್ವಲ್ಪ ಸುಡಬೇಕು. ಸುಟ್ಬಿಟ್ಟು ಅದನ್ನು ಕೂಡ ದೇವರಿಗೆ ನೈವೇದ್ಯ ಇಡುವಂತಹ ಪದ್ಧತಿ ಕೂಡ ಇದೆ. ಅದೇ ಅವಾಗಿಂದ ನಡ್ಕೊಂಬಂದಿರೋ ಅಂಥ ಪದ್ಧತಿ. ಹಾಗಾಗಿ ಅಲ್ಲಿ ಹೀರಿನ ನೋಡಿ ತೊಗೋತಾ ಇರೋವಂಥದ್ದು. ನೋಡಿ ಇಲ್ಲಿ ಬೆಂಕಿ ಕೂಡ ಹಾಕಿ ಅದನ್ನು ಸ್ವಲ್ಪ ಸುಟ್ಬಿಟ್ಟು ದೇವರಿಗೆ ನೈವೇದ್ಯ ಅಂತ ಇಡ್ತಾರೆ ನೋಡಿ. ಅಲ್ಲಿ ನೈವೇದ್ಯ ಕೂಡ ಅಂತ ಅಂದ್ಬಿಟ್ಟು ಇಟ್ಬಿಟ್ಟು ಕೊನೆಯದಾಗಿ ಪೂಜೆನ ಮಾಡಿಬಿಟ್ಟು ಮಹಾಮಂಗಳಾರತಿ ಕೂಡ ಲಾಸ್ಟಲ್ಲಿ ಕೊನೆ ಪೂಜೆ ಅಂತ ಮಾಡಿ ಆಮೇಲೆ ನಾವು ಮನೆಗೆ ಹೋಗುವಂಥದ್ದು.
ಸಿಕ್ಕಂಗಿಲ್ವಂತೆಲ್ಲ.
ನೋಡಿ, ಫೈನಲಿ ಎಲ್ಲ ಮುಗೀತು. ಕೊನೆ ಪೂಜೆನ ಮಾಡಿಬಿಟ್ಟು ನಾವು ಇವಾಗ ಮನೆಗೆ ಹೋಗ್ತಾ ಇರುವಂಥದ್ದು. ಹೊಟ್ಟೆನೂ ಕೂಡ ತುಂಬಾ ಹಶ್ವಾಗ್ತಾ ಇದೆ. ಆಗಲೇ 11:30 12 ಗಂಟೆನೇ ಆಗಿತ್ತು ಸುಮಾರು. ತುಂಬ ಹೊಟ್ಟೆ ಹಶ್ವಾಗಿತ್ತು ನನಗಂತೂ. ಶ್ರುತಿ ಬಂದ ತಕ್ಷಣನೇ ಪಾಪ ಎಲ್ಲವನ್ನು ಕೂಡ ಇಟ್ಬಿಟ್ಟು ಅನ್ನ ರಸ ಮಾಡಿದ್ಲು, ಕೊಟ್ಟರು. ಅದನ್ನು ತಿಂದು ಆಮೇಲೆ ನಾವು ಇಲ್ಲಿ ನೋಡಿ ಚಿಕನ್ ಸಾಂಬಾರಿಗೆ ಎಲ್ಲವನ್ನು ಕೂಡ ರೆಡಿ ಮಾಡ್ತಾ ಇರುವಂಥದ್ದು. ಚಿಕನ್ ಸಾಂಬಾರು, ಕಬಾಬು ಎಲ್ಲವನ್ನು ಕೂಡ ಇಲ್ಲಿ ಮಾಡ್ತಾ ಇರುವಂಥದ್ದು. ಈಚೆನೇ ನಾವು ಯಾವಾಗ ಹೋದರೂ ಅಷ್ಟೇ ಈಚೆನೇ ಅಡುಗೆನ ಮಾಡುವಂಥದ್ದು. ನೋಡಿ, ಕಬಾಬ್ ಕೂಡ ಮಾಡ್ತಿದ್ದಾರೆ. ಚಿಕನ್ ಸಾಂಬಾರು ರೆಡಿ ಕೂಡ ಆಗಿದೆ. ಹಾಗೆಯೇ ನಮ್ಮ ಪಾಪುಗೆ ಸ್ವಲ್ಪ ಜ್ವರ ಬಂದ್ಬಿಟ್ಟಿತ್ತು. ಹಾಗಾಗಿ ತುಂಬ ಜ್ವರ ಬಂದಿದ್ದರಿಂದ ಹಾಸ್ಪಿಟ್ಲಿಗೆ ಹೋಗೋ ಬ್ಯುಸಿ ಇರೋರು ಕೀ ಕೂಡ ತೊಗೊಂಡೋಗ್ಬಿಟ್ಟಿದ್ಲು ನಮ್ಮ ಮಂಜು. ಹಂಗಾಗಿ ನಮ್ಮ ಗುಂಡ ಏನು ಮಾಡಿದ್ದಾನೆ, ಒಳಗಡೆ ಸೇರ್ಕೊಬಿಟ್ಟಿದ್ದಾನೆ. ಹಂಗಾಗಿ ಕೀನ ಯಾವ ಕೀ ಟ್ರೈ ಮಾಡಿದ್ರೂ ಬರಲಿಲ್ಲ.
ಬಡಿ ಇನ್ನೊಂದು ರೇಟು.
ಹಂಗಾಗಿ ನೋಡಿ ಇಲ್ಲಿ ಒಂದು ಅರೆಕೋಲನ್ನ ತೊಗೊಂಡು ಬೀಗನ ಹೊಡಿತಾ ಇದ್ದಾರೆ. ಯಾಕೆಂತಂದರೆ ಮನೆ ಒಳಗಡೆ ಇರೋ ಪಾತ್ರೆ ಸಾಮಾನುಗಳನ್ನೆಲ್ಲ ಬೀಳಿಸ್ಬಿಡುತ್ತೆ. ಅದು ಲ್ಯಾಪ್ಟಾಪು, TV ಎಲ್ಲ ಇದೆ ಅಲ್ವಾ, ಹಂಗಾಗಿ ಬೀಳಿಸ್ಬಿಟ್ಟಿರುತ್ತೆ ಅಂದ್ಬಿಟ್ಟು ಬೀಗನೇ ಹೊಡಿತಾ ಇರುವಂಥದ್ದು. ಯಾವ ರೀತಿ ಯಾರಾದರೂ ಕಳ್ಳರು ಕಳ್ತನ ಮಾಡಿ ದರೋಡೆ ಮಾಡ್ತಾ ಇದ್ದಾರೆ ಅಂತ ಅನ್ಕೋಬೇಕಾ, ಈ ರೀತಿ ಬೀಗನ ಹೊಡಿತಾ ಇರುವಂಥದ್ದು.
ಏ ಬಂತು ಇದೊಂಚೂರು ಮೇಲೆ ಲಾಕೆಲ್ಲ ಓಪನ್ ಆಗತ್ತೀನಿ. ಇನ್ನೊಂಚೂರು ಐತೆ.
ಅಮ್ಮ ಬಾಕ್ಲೆ ಮುರ್ದಾಕಿದ್ಯಾ?
ಅಂತ
ಬಾಕ್ಲೆ ಎಳ್ಳಾಡ್ತೈತೆ. ಅದೇ
ಬಂತು ಬಂತು ಇನ್ನೊಂಚೂರು ಬಂತು ಬಂತು ಬಂದ್ಬಿಡ್ತೀನಿ. ಒಂಚೂರು ಇಲ್ಲೇ ಬಂದು ಓಪನ್ ಆಯ್ತು. ಹೊಡಿ ಜೋರಾಗಿ ಒಂದು ಸ್ವಲ್ಪ ಪ್ರೆಸ್ ಮಾಡು. ಹಾಂ.
ಕೇಳಿದ್ಲ ಹಂಗೂ ಗುಂಡ ಎಲ್ಲ ಐತೆ ಅಂತ.
ಗುಂಡಿಲ್ ನಾವು ಸರಿಗಟ್ತಾ ಇದ್ರೆ ಅಂತ.
ಬಿಡು, ಬಂತು. ಲಾಕ್ ಹಾಕಿಟ್ಟು ಬರ್ದಿಲ್ಲ.
ನಾಯಿ ತೋರ್ಸು, ನಾಯಿ ತೋರ್ಸು, ಒಳಗಡೆ ನಾಯಿ ತೋರ್ಸು.
ಬನ್ನಿ.
ನೋಡಿ, ಗೊತ್ತಾಯ್ತಾ ಯಾರಿದ್ದಾರೆ ಒಳಗಡೆ ಅಂತ ಅಂದ್ಬಿಟ್ಟು ಬರ್ತಾ ಇದ್ದಾರೆ ಈಚೆ. ಇವರೇ ಗುಂಡ ಅಂತ ಅಂದ್ಬಿಟ್ಟು ಅವರು ಒಳಗಡೆ ಹೋಗಿ ಸೇರ್ಕೊಬಿಟ್ಟಿದ್ರು. ಹಂಗಾಗಿ ಬೀಗ ಹೊಡೆಯೋ ಪರಿಸ್ಥಿತಿ ಕೂಡ ಬಂತು ನೋಡಿ. ಈ ರೀತಿ ಬೀಗನ ಹೊಡೆದಿದ್ದಾರೆ. ಹಾಗೆಯೇ ಕಡಲೆಕಾಯಿ ಕೂಡ ಅಲ್ಲಿ ಮಾರೋರು ಬಂದಿದ್ರು. ಯಾಕೆ ಕಡಲೆಕಾಯಿ ಕೂಡ ತಿನ್ನಬೇಕು ಅನಿಸ್ತು, ನಮ್ಮ ಮನೆಯವ್ರಿಗೆ ಹೇಳಿ ತೊಗೊಬಂದಿದ್ರು. ತೊಗೊಬಂದು ಸ್ವಲ್ಪ ಹಸಿದೆ ತಿಂತಾಯಿದ್ವು. ನಮ್ಮ ಕಾವ್ಯ ಇಲ್ಲ ಉರಿಬೇಕು ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಬಿಸಿ ಮಾಡ್ತಾ ಇರುವಂಥದ್ದು ನೋಡಿ. ಬಿಸಿ ಮಾಡಿಕೊಂಡು ಕಡಲೆಕಾಯಿ ಕೂಡ ತಿನ್ಕೊಂಡು ಕುತ್ಕೊಂಡಿದ್ವಿ. ಯಾಕೆಂತಂದರೆ ಪಾಪುಗೆ ಹುಷಾರಿರಲಿಲ್ಲ, ಅವರೆಲ್ಲ ಹಾಸ್ಪಿಟ್ಲಿಗೆ ಹೋಗಿದ್ರಲ್ವ, ಹಾಗಾಗಿ ಎಲ್ಲರೂ ಕೂಡ ಬಂದಮೇಲೆ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಯಾರೂ ಕೂಡ ಊಟ ಮಾಡಿರಲಿಲ್ಲ. ಅವ್ರಿಗೋಸ್ಕರ ವೆಯ್ಟ್ ಕೂಡ ಮಾಡ್ತಾಯಿದ್ರು. ಹಾಗೆಯೇ ಸ್ವಲ್ಪ ಮಾವಿನಕಾಯಿನ ಕಿತ್ಕೊಂಬರೋಣ, ಉಪ್ಪಿನಕಾಯಿ ಹಾಕೋಣ ಅಂತ ಅಂದ್ಬಿಟ್ಟು ಮಾವಿನ ತೋಟಕ್ಕೂ ಕೂಡ ಹೋಗಿದ್ವಿ ಸಂಜೆ ಆದಮೇಲೆ. ಅಲ್ಲಿ ಮಾವಿನ ಹಣ್ಣು ಕೂಡ ನೋಡಿ ಕಿತ್ಕೋತಾ ಇರುವಂಥದ್ದು. ಅದು ರಸ ಬಂದು ಕುಕ್ಕೆ ಬೀಳ್ತಾ ಇತ್ತು, ಅದು ಕೀಳ್ತಾ ಇದ್ದರೆ ಕಿತ್ಕೊಂಡು ಬಂದ್ವಿ. ಆಮೇಲೆ ಆ ಪಾಪುಗೆ ಹಾಸ್ಪಿಟ್ಲಲ್ಲಿ ಟೈಫಾಯ್ಡ್ ಜ್ವರ ಅಂತ ಹೇಳಿದ್ರು, ತುಂಬ ಲೇಟ್ ಆಗುತ್ತೆ ಬರೋದು ಅಂತ ಹೇಳಿದ್ರು. ಹಾಗಾಗಿ ಮುದ್ದೆನ ಮಾಡಿಬಿಟ್ಟು ನಾವು ಊರಿಗೆ ಹೋಗ್ಬೇಕಾಗಿತ್ತಲ್ವ, ಹಾಗಾಗಿ ಮುದ್ದೆನ ಮಾಡಿಕೊಂಡು ಸಂಜೆ 6 ಗಂಟೆ ಮೇಲೆ ಮುದ್ದೆನ ಮಾಡಿಕೊಂಡು ಊಟನ ಮಾಡಿಕೊಂಡು ನಾವು ಒಂದು 7 ಗಂಟೆ ಆಗಿತ್ತು ಮನೆಗೆ ಬರಬೇಕಾದ್ರೆ. ನೋಡಿ, ಗುಂಡ ಯಾವಾಗ ಬಂದರೂ ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಹೇಳಿದ್ದೀನಿ, ನಾವು ಯಾವಾಗ ಊರಿಗೆ ಬಂದರೂ ಅಷ್ಟೇ, ಗಾಡಿಲೇ ಬರಲಿ ಬಸ್ಸಲ್ಲೇ ಹೋಗಲಿ, ಅದು ಅಲ್ಲಿವರೆಗೂ ಬಂದೇ ಬರುತ್ತೆ. ಸ್ವಲ್ಪ ದೂರದವರೆಗೂ ನೋಡ್ತಾ ಇರ್ಬೋದು ನೀವು ಅಲ್ಲಿವರೆಗೂ ಬಂದು ಎಷ್ಟು ಬೇಜಾರು ಮಾಡ್ಕೊಂಡು ನಿಂತೈತೆ ಅಂತಂದರೆ, ಅದಕ್ಕೆ ಹೇಳೋದು, ಮನುಷ್ಯಂಗೆ ಮಾಡೋದ್ಕಿಂತ ಆ ನಾಯಿಗಳಿಗಾದರೂ ಮಾಡಿದ್ರೆ ಎಷ್ಟೋ ನಿಯತ್ತಿರುತ್ತೆ, ಮನುಷ್ಯಂಗೆ ಎಷ್ಟೇ ಮಾಡಿದ್ರು ನಿಯತ್ತು ಅನ್ನೋದೇ ಇರೋದಿಲ್ಲ. ಇವತ್ತಿನ ವಿಡಿಯೋ ಇದಾಗಿರುತ್ತೆ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.